ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನಲ್ಲಿ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸುಮಾರು 1,35,000 ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ, ಅದೇ ರೀತಿಯಾಗಿ ರೇಷನ್ ಕೂಡ ಸಿಗೋದಿಲ್ಲ ಅಂತೆ. ಸೊ ಹಾಗಾದ್ರೆ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದೇನು ಮಾಹಿತಿ ಹೊರಡಿಸ್ತಾ ಇದ್ದಾರೆ. ಸೊ 1,28,00,000 ಫಲಾನುಭವಿಗಳಿದ್ರಿ. ಸೊ ಎಲ್ಲರೂ ಕೂಡ ತಪ್ಪದೆ ನೋಡಿ. ಸೊ ನಿಮ್ದು ಕೂಡ ಈ ತರ ಸಿಚುವೇಶನ್ ಮುಂದೆ ಬರ್ಬೋದು. ಸೊ ಹೀಗಾಗಿ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ ಗೃಹಲಕ್ಷ್ಮಿ ಯೋಜನೆಯ ಹಣ ಮುಂದಿನ ದಿನಮಾನಗಳಲ್ಲಿ ಒಂದ್ ತಿಂಗಳಾದ್ಮೇಲೆ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ಜಮಾ ಆಗ್ತಾ ಬರ್ತದೆ. ಒಂದು ವೇಳೆ ಈ ತಪ್ಪುಗಳನ್ನ ಮಾಡಿದ್ದೆ ಆದ್ರೆ, ಅಥವಾ ನೀವು ಕೂಡ ಈ ಒಂದು 1,35,000 ಮಹಿಳೆಯರಲ್ಲಿ ನೀವು ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಬರೋದು ನಿಲ್ಲಿಸುತ್ತೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ಸದ್ಯಕ್ಕೆ 18ನೇ ಕಂತಿನ ಆಲ್ರೆಡಿ ಬಿಡುಗಡೆ ಆಗಿದೆ, ಎಲ್ಲರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ರಂಜಾನ್ ಮತ್ತು ಯುಗಾದಿ ಹಬ್ಬಕ್ಕೆ ಆಲ್ರೆಡಿ ನಾವು ಎಲ್ಲರ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದೀವಿ ಎನ್ನುವಂತಹ ಸೂಚನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಈಗಾಗಲೇ ನೀವು ನೋಡಿರ್ತೀರಿ ನ್ಯೂಸ್ಗಳಲ್ಲಿ. ಅದೇ ರೀತಿಯಾಗಿ ನಮ್ಮ ಚಾನಲ್ ಕೂಡ ನಾವು ಅಪ್ಡೇಟ್ ಅನ್ನ ಕೊಟ್ಟಿದ್ದೀವಿ. ಸೊ ಅಲ್ಲಿ ಕೂಡ ನೀವು ನೋಡ್ಕೊಳ್ಬಹುದು. ಹಿಂದಿನ ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗತ್ತೆ. ಲೈವ್ ಪ್ರೂಫ್ ಆಗಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಇನ್ನೂ ಕೂಡ ಬಹಳಷ್ಟು ಜನರು ಪೆಂಡಿಂಗ್ ಉಳಿದಿದ್ದಾರೆ, ಆದ್ರೆ 18ನೇ ಕಂತಿನ ಹಣ ಆಲ್ರೆಡಿ ಕ್ಲಿಯರ್ ಮಾಡಿದೀನಿ ಅನ್ನುವಂತಹ ಸೂಚನೆ ಮಾತ್ರ ಕೊಟ್ಟಿದ್ದಾರೆ. ಆದ್ರೆ ಇನ್ನು ಮಹಿಳೆಯರಿಗೆ ಬರಬೇಕಾಗಿರುವಂತಹ ಹಣ ಬಹಳಷ್ಟಿದೆ, ಬಹಳಷ್ಟು ಮಹಿಳೆಯರಿಗೆ ಹಣ ಬರಬೇಕಾಗಿದೆ. ಯುಗಾದಿಕ್ಕಿಂತ ಮುಂಚೆ ಬಿಡುಗಡೆ ಮಾಡಿರ್ಲಿಲ್ಲ, ರಂಜಾನ್ಗಿಂತ ಮುಂಚೆ ಬಿಡುಗಡೆ ಮಾಡಿರ್ಲಿಲ್ಲ. ರಂಜಾನ್ ದಿನ ಅಥವಾ ರಂಜಾನ್ ಈ ಕಡೆ ದಿನ, ರಂಜಾನ್ ಆದ್ಮೇಲೆ ಮರುದಿನ ಹಣವನ್ನ ಬಿಡುಗಡೆ ಮಾಡಿದಾರಂತ ಹೇಳ್ಬೋದು. ಯಾಕಂದ್ರೆ ರಂಜಾನ್ ಆದ್ಮೇಲೆ ಬಹಳಷ್ಟು ಜನರ ಕಮೆಂಟ್ಸ್ಗಳು ಕೂಡ ಬಂದಿದ್ದಾವೆ, ಬಹಳಷ್ಟು ಜನರ ಮಹಿಳೆಯರು ಕೂಡ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನಿಮಗೂ ಕೂಡ ಜಮಾ ಆಗಿದ್ರೆ ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮಿಂದ ಬಹಳಷ್ಟು ಕ್ಲಿಯರಿಟಿ ಸಿಗತ್ತೆ. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆನೂ ಕೂಡ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ 18ನೇ ಕಂತಿನ ಸದ್ಯಕ್ಕೆ ನಿಮ್ಮ ಈಗ ಕಲಬುರಗಿ ಆಗಿರ್ಲಿ, ಹಾಸನ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ವಿಜಯನಗರ, ಧಾರವಾಡ, ಯಾದಗಿರಿ ಈ ಒಂದು ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಬಂದಿರತಕ್ಕಂಥದ್ದು. ಇನ್ನು ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಆದ್ರೆ ಈಗ ಮ್ಯಾಟ್ರ್ ಏನಪ್ಪಾ ಅಂದ್ರೆ 1,35,000 ಮಹಿಳೆಯರನ್ನ ಯಾಕೆ ಮತ್ತೆ ಹೊರಗಿಡಲಾಗ್ತಾ ಇದೆ? ಈ ಒಂದು ಕ್ವಶನ್ ಬಹಳಷ್ಟು ತಲೆಯೆಲ್ಲ ಉಂಟಾಗ್ತಾ ಇರ್ಬೋದು. ಹೌದು ಸ್ನೇಹಿತರೆ, ಬಹಳಷ್ಟು ಜನರ ರೇಷನ್ಸ್ ಕಾರ್ಡ್ಗಳು ಮತ್ತೆ ಸಿಕ್ಕಿ ಬೀಳ್ತಾ ಇದಂತೆ. ಮತ್ತೆ ಆಹಾರ ಇಲಾಖೆ ಒಂದ್ ಸ್ವಲ್ಪ ಚೆಕ್ ಮಾಡಿ ನೋಡಿದಾಗ ಎಲ್ಲ ಮಹಿಳೆಯರಲ್ಲಿ ಮತ್ತೆ ಮತ್ತೆ ಮಹಿಳೆಯರು ಸಿಕ್ಕಿ ಬೀಳ್ತಾ ಇದ್ದಾರೆ. ಆ ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇಲ್ಲಪ್ಪ ಅಂದ್ರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದು. ಒಬ್ಬೊಬ್ರು ಮಹಿಳೆಯರು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಕಳೆದ 3 ತಿಂಗಳಿನಿಂದ ಯಾರು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ ಅಂತವರನ್ನ ನಾವು ರೇಷನ್ ಕಾರ್ಡ್ಗಳಿಂದ ಹೊರಗಿಡ್ತಾ ಇದೀವಿ, ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದೀವಿ. ಯಾಕಂದ್ರೆ ಬಹಳಷ್ಟು ಮಹಿಳೆಯರು ಎಲಿಜಿಬಲ್ ಇದ್ರು ಸಹಿತ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಎಲಿಜಿಬಲ್ ಇದ್ದಾರೆ, ರೇಷನ್ ಕಾರ್ಡ್ ಕೂಡ ಇದೆ, ಅಂಥದ್ರಲ್ಲಿ ರೇಷನ್ನೇ ತೆಗೆದುಕೊಳ್ತಾ ಇಲ್ಲಪ್ಪ ಅಂದ್ರೆ ಇವರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಅನ್ನ ರದ್ದು ಮಾಡುವಂತಹ ಪ್ರಕ್ರಿಯೆ ಇಲ್ಲಿ ನಡೀತಕ್ಕಂಥದ್ದು. ಹೌದು ಸ್ನೇಹಿತರೆ, ಯಾರ್ಯಾರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ ನೋಡಿ, ನಿಮ್ಮ ರೇಷನ್ ಕಾರ್ಡು ರದ್ದು ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಒಂದು ವೇಳೆ ಎಲಿಜಿಬಲ್ ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗೋದಿಲ್ಲ. ಎಲಿಜಿಬಲ್ ಇದ್ರೂ ಸಹಿತ ನೀವು ರೇಷನ್ ಅನ್ನ ತೆಗೆದುಕೊಳ್ಳಿಲ್ಲಪ್ಪ ಅಂದ್ರೆ ಅಥವಾ eKYC ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವ ಸದಸ್ಯನದ್ದು eKYC ಆಗಿರಲ್ಲ, ಅವ್ರ ಹೆಸರಲ್ಲಿ ಅಕ್ಕಿ ಸಿಗೋದಿಲ್ಲ, ಅವ್ರ ಹೆಸರಲ್ಲಿ ಇನ್ ಬೇಕಾದಂತಹ ಸೌಲಭ್ಯಗಳು ಸಿಗೋದಿಲ್ಲ. ಬೇಕಾದ್ರೆ ಅವರು ಯಾವ್ದಾದ್ರು ರೇಷನ್ ಕಾರ್ಡ್ಗಳನ್ನ ಲಿಂಕ್ ಮಾಡಿಸ್ಕೊಂಡಿದ್ದೆ ಆದ್ರೆ, ಈಗ ನೋಡಿ, ಈಗ ಈ ಒಂದು eKYC ಮಾಡಿಸ್ಕೊಳ್ಳಿಕ್ಕೆ ಇದೇ ಮಾರ್ಚ್ 31 ಎಂಡ್ ಡೇಟ್ ಆಗಿತ್ತು. ಅದನ್ನ ಮುಂದೆ ದೂಡ್ತಾರಂತ ಅನಿಸ್ತಾ ಇದೆ, ಸರ್ಕಾರ ಘೋಷಣೆ ಮಾಡ್ತಾ ಇದೆ. ಇದು ಏಪ್ರಿಲ್ನಲ್ಲಿ ಕೂಡ ಬರತ್ತೆ, ಅಲ್ಲಿವರೆಗೂ ಕೂಡ ನೀವು ಮಾಡಿಸ್ಕೊಳ್ಬಹುದು. ಸದ್ಯಕ್ಕೆ ನಿಮಗೆ ಏಪ್ರಿಲ್ 15ರವರೆಗೂ ಕೂಡ ಟೈಮ್ ಮುಂದೆ ಗಡುವು ಕೊಡುವಂತಹ ಸಾಧ್ಯತೆ ಇದೆ. ಇನ್ನೂ ಕೂಡ ಕೊಟ್ಟಿಲ್ಲ, ಕೊಡುವಂತಹ ಸಾಧ್ಯತೆ ಇದೆ. ಯಾರು eKYC ಮಾಡಿಸ್ಕೊಂಡಿಲ್ಲ, eKYC ಅನ್ನ ಮಾಡಿಸ್ಕೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಮತ್ತೆ ರೇಷನ್ ಸಿಗ್ಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಯಾರು ಮುಖ್ಯಸ್ಥೆಯ eKYC ಆಗ್ಲಿಲ್ಲಪ್ಪ ಅಂದ್ರೆ ಸೊ ಡೆಫಿನೆಟ್ಲಿ ನಿಮ್ಮ ರೇಷನ್ ಕಾರ್ಡು ರದ್ದಾಗುವಂಥದ್ದು ಖಚಿತ, ನಿಶ್ಚಿತ. ಸೊ ಸದ್ಯಕ್ಕೆ ಸರ್ಕಾರ ಇದು ಘೋಷಣೆ ಮಾಡಿರ್ತಕ್ಕಂಥದ್ದು. ಸೊ ಯಾರು eKYC ಮಾಡಿಸ್ಕೊಂಡಿಲ್ಲ, ಅದೇ ರೀತಿಯಾಗಿ ಯಾರು ರೇಷನ್ ಕಾರ್ಡನ್ನ ತೆಗೆದುಕೊಳ್ತಾ ಇಲ್ಲ. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಯಾರು ರೇಷನ್ ಅನ್ನ ತೆಗೆದುಕೊಂಡು ಮಾರಾಟ ಮಾಡ್ತಾ ಇದ್ರಿ, ನಿಮ್ಮ ರೇಷನ್ ಕಾರ್ಡ್ ಅಂತೂ ಹಾಡು ಹಗಲೇ ರದ್ದು ಮಾಡ್ತಾರೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಮ ಒಂದು ರೇಷನ್ ಅನ್ನ ತೆಗೆದುಕೊಳ್ತೀರಿ, ರೇಷನ್ ಅನ್ನ ಇನ್ನೊಬ್ಬರಿಗೆ ಮಾರಾಟ ಮಾಡ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಘೋಷಣೆ ಮಾಡಿದೆ. ಈಗ ಬಹಳಷ್ಟು ಜನರು ರೇಷನ್ ಹೆಚ್ಚಾಗಿದೆ, ನಮ್ಗೂ ರೇಷನ್ ಇಷ್ಟು ರಗಡಾಗತ್ತಪ್ಪ ಅಂತ ಹೇಳ್ಬಿಟ್ಟು ಉಳಿದ ರೇಷನ್ ಅನ್ನ ಮಾರ್ತಾ ಇದ್ದಾರೆ. ಹೀಗಾಗಿ ಇದನ್ನ ಸರ್ಕಾರ, ಇದು ಸರ್ಕಾರದ ವಿರುದ್ಧ, ಕಾನೂನು ವಿರುದ್ಧ, ಇದನ್ನ ನಾವು ನಿಮಗೆ ಯೂಸ್ ಮಾಡ್ಕೊಳ್ಳಿ ಅಂತ ಕೊಟ್ಟರೆ ನೀವು ದುರುಪಯೋಗ ಪಡಿಸ್ಕೊಳ್ತಾ ಇದ್ರಿ ಅಂತ ಹೇಳ್ಬಿಟ್ಟು ರೇಷನ್ ಏನ್ ಮಾಡ್ತಾ ಇದೆ ಸರ್ಕಾರ, ಇಂತಹ ಒಂದು ರೇಷನ್ ಕಾರ್ಡ್ ಇದ್ದಂಥವರ ರೇಷನ್ ಕಾರ್ಡನ್ನ ರದ್ದು ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭ ಮಾಡಿದೆ. ಸೊ ನೋಡಿ, ಈ ರೀತಿ ಯಾರು ಮಾಡ್ತಾ ಇದ್ರೆ ಅದರಿಂದ ತಪ್ಪಿಸ್ಕೊಳ್ಳಿ, ಅಂದ್ರೆ ಆ ರೀತಿ ಮಾಡಬೇಡಿ, ಆವಾಗ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ಉಳಿಲಿಕ್ಕೆ ಸಾಧ್ಯ. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳನ್ನ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.